ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಆಪಾದಮೌಳಿಪರ್ಯಂತಂ ಗುರುನಾನಾ ಕೃತಿಸ್ಪ್ರಯತ್ನೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ. ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಸಂಗತಿ.
ಗುರುಗಳೇ, ರಾಘವೇಂದ್ರ ಸ್ವಾಮಿಗಳಿಗೆ ಭಕ್ತರು ತುಪ್ಪದ ದೀಪವನ್ನು ಹಚ್ಚಿದರೆ ಸಿಗುವ ಫಲವೇನು?
ದೀಪ ಸಂಯೋಜನ ಜ್ಞಾನ ಪುತ್ರ ಲಾಭೋ ಭವೇ ಧ್ರುವಂ ಅಂತಾರೆ ರಾಘವೇಂದ್ರ ಸ್ವಾಮಿಗಳು. ವಿಶೇಷವಾಗಿ ಸಾಕ್ಷಾತ್ ಅಪ್ಪಣ್ಣಾಚಾರ್ಯರು ಮಾಡಿರ್ತಕ್ಕಂಥ ಒಂದು ರಾಯರ ಸ್ತೋತ್ರದಲ್ಲೇ ವಿಶೇಷವಾಗಿರ್ತಕ್ಕಂಥ ಅರ್ಥ ಇದು. ದೀಪವನ್ನು, ತುಪ್ಪ ದೀಪವನ್ನು ರಾಯರ ಮುಂದೆ ಹಚ್ಚಿದಾಗ ದೀಪ ಸಂಯೋಜನ ಜ್ಞಾನ ಪುತ್ರ ಲಾಭೋ ಭವೇ ಧ್ರುವಂ. ಯಾರಿಗೆ ಮಕ್ಕಳಿಲ್ಲ, ಮಕ್ಕಳಾಗ್ತಕ್ಕಂಥ ಭಾಗ್ಯ ಇರತಕ್ಕಂಥ ಭಾಗ್ಯ ಇದೆ. ಸಂಸಾರದಲ್ಲಿ ತಾಪತ್ರೆಗಳಿರುತ್ತೆ, ಜಾಸ್ತಿ ತಾಪತ್ರೆ. ಯಾಕೆಂದರೆ ನರಸಿಂಹದೇವರು ಹೇಳ್ತಾರಂತೆ, ಸಂಸಾರೇ ಅಕ್ಷಯ ಸಾಗರೇ ಪ್ರಕೃತಿತೋ ಗಾದೆ ತದಾ ದುಸ್ತರೆ, raghavendra swamy ಸ್ತೋತ್ರ ಬರ್ತದೆ. ಅಂತಹ ಸಮಸ್ಯೆಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಅಂತಹ ಸಮಸ್ಯೆಗಳ ಪರಿಹಾರ ಆಗೋದಕ್ಕೋಸ್ಕರವಾಗಿ ರಾಯರ ಮುಂದೆ ಸಂಕಲ್ಪಪೂರ್ವಕವಾಗಿ ತುಪ್ಪದ ದೀಪವನ್ನು ಹಚ್ಚಿದಾಗ ನಮ್ಮ ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳಿದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಭೂತ ಪ್ರೇತ ಪಿಶಾಚಿಗಳು ಏನೇ ಇದ್ದರೂ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅಂಥ ದೀಪವನ್ನು ದೀಪದ ಮುಂದೆ ರಾಯರ ಮುಂದೆ ದೀಪದ ತುಪ್ಪದ ದೀಪವನ್ನು ಹಚ್ಚಿದಾಗ ವಿಶೇಷವಾಗಿ ಫಲ ಕೊಡ್ತಕ್ಕಂಥವ್ರಾಗ್ತಾರೆ. ಮತ್ತು ಈ ತುಪ್ಪದ ದೀಪವನ್ನು ನಮ್ಮ ಸಂಕಲ್ಪ ಹೇಗೆ ಸಂಕಲ್ಪ ಮಾಡಬೇಕಪ್ಪ ಅಂದರೆ, ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಭಾಗ್ಯ ಹೇಗೆ ಸಿಗುತ್ತೆ ಅಂದರೆ, ಇಪ್ಪತ್ತೊಂದು ದಿನಗಳ ಕಾಲ ತುಪ್ಪದ ದೀಪವನ್ನು ಹಚ್ಚಿ ಅವರು ಪ್ರದಕ್ಷಿಣೆಯನ್ನು ಮಾಡಬೇಕು ರಾಯರಿಗೆ. ತುಪ್ಪ ದೀಪ ಸುಮ್ಮನೆ ಹಚ್ಚಿಬಿಟ್ರೆ ಆಗಲ್ಲ, ಆ ತುಪ್ಪದ ದೀಪದ ಮು ಹಚ್ಚಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ ಅವರಿಗೆ ಸಂತಾನ ಭಾಗ್ಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಯಾವುದೇ ಒಂದು ಕೆಟ್ಟ ಕೆಲಸಗಳು ಜಾಸ್ತಿ ನಡೀತೆ, ಮಾಟ ಮಂತ್ರ ಎಲ್ಲ ಮಾಡ್ತಾ ಇರ್ತಾರೆ, ಅದೆಲ್ಲ ಹೋಗ್ಬೇಕಲ್ಲ, ಏನಪ್ಪ ಮಾಡೋದು, ಈ ಥರ ಎಲ್ಲ ಆಗುತ್ತೆ, ನನ್ನ ಮಗನಿಗೆ ಏನೋ ಒಂಥರ ಆಗೋಗ್ಬಿಟ್ಟಿದೆ, ಯಾವುದೋ ದೆವ್ವ ಪಿಶಾಚಿ ಇಟ್ಕೊಂಡ್ಬಿಟ್ಟಿದೆ ಅಂತಾರೆ. ಆ ದೀಪವನ್ನು ಹಚ್ಚಿದ, ಆ ದೀಪದ ಪೂಜೆಯನ್ನು ಮಾಡಿ ರಾಯರಿಗೆ ಪ್ರದಕ್ಷಿಣೆಯನ್ನು ಮಾಡಿ ತೀರ್ಥವನ್ನು ತೆಗೆದುಕೊಂಡು ಮಂತ್ರಾಕ್ಷ ತೆಗೆದುಕೊಂಡು ಹೋಗಿ ಆ ಮಗುವಿಗೆ ತಲೆ ಮೇಲೆ ಹಾಕಿದಾಗ ಅದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಆ ದೀಪದಲ್ಲಿ ವಿಶೇಷವಾಗಿ ಆ ತುಪ್ಪದಲ್ಲಿ ನಾರಾಯಣ ಇರ್ತಾನೆ, ಆ ಬತ್ತಿಯಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ, ಮತ್ತು ಅಗ್ನಿಯಲ್ಲಿ ವಾಯುದೇವರು ಇರ್ತಾರೆ. ಅದಕ್ಕೋಸ್ಕರವಾಗಿ ಆ ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಚಿದಾಗ, ಯಾಕೆ ರಾಯರ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳಿರ್ತಾರೆ. ಆ ದೇವತೆಗಳೆಲ್ಲ ರಾಯರ ಬೃಂದಾವನದೊಳಗಡೆ ಇರ್ತಾರೆ. ಅವರು ಎಲ್ಲ ಬೃಂದಾವನದ ಶಿಲೆ ಇದೆಯಲ್ಲ, ಆ ಶಿಲೆಯಲ್ಲಿ ಪ್ರತಿ ಒಂದೊಂದು ಕಡೆಯೂ ಇರ್ತಾರೆ. ಅದಕ್ಕೋಸ್ಕರವಾಗಿ ಆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಅದಕ್ಕೋಸ್ಕರವಾಗಿ ಆ ಗುರುಗಳ ಹತ್ತಿರ ಹೋಗಿ ಗುರುಗಳ ಒಂದು ಸೇವೆಯನ್ನು ಮಾಡಿ ಆ ಗುರುಗಳ ಅನುಗ್ರಹವನ್ನು ಪಡೆಯಿರಿ. ಯಾಕಾಗಲ್ಲ, ಹಾಗೇ ಆಗುತ್ತಂತೆ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಅದಕ್ಕೋಸ್ಕರವಾಗಿ ಯಾರೋ ಒಬ್ಬ ಮನುಷ್ಯ ಹದಿನೈದು ವರ್ಷಗಳಾಗಿದ್ದರೂ ಮಕ್ಕಳೇ ಇಲ್ಲ ಅವರಿಗೆ. ಆ ದೀಪವನ್ನು ಹಚ್ಚಿ, ತುಪ್ಪ ದೀಪವನ್ನು ಹಚ್ಚಿ ನಲವತ್ತೆಂಟು ದಿವಸಗಳಾದ ನಂತರ ಆ ತಾಯಿ ಗರ್ಭ ಕೂತ್ಕೊಂಡಿದೆಯಂತೆ. ಯಾಕೆ ನಾವೆಲ್ಲ ಹೇಳಿರೋದು, ರಾಯರು ಹೇಳಿರ್ತಕ್ಕಂಥ ಮಾತಿದು. ರಾಯರ ಮುಂದೆ ದೀಪವನ್ನು ಹಚ್ಚಿದ್ದೀರಾ, ಗುರುಗಳು ನಮ್ಮಲ್ಲೇ ನಿಂತು ಈ ಮಾತು ಹೇಳಿಸಿರ್ತಾರೆ. ಆ ಗುರುಗಳ ಅನುಗ್ರಹದಿಂದ ತುಪ್ಪ ದೀಪದಿಂದ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು ವರ್ಷಗಳಾಗಿದ್ದು ಮಕ್ಕಳು ಮದುವೆನೇ ಇರಲ್ಲ. ಆ ತುಪ್ಪದ ದೀಪವನ್ನು ಹಚ್ಚಿದಾಗ ಆ ತುಪ್ಪ ದೀಪ ಹಚ್ಚಿ ಪ್ರದಕ್ಷಿಣೆ ನಮಸ್ಕಾರವನ್ನು ನಲವತ್ತೊಂದು ನಲವತ್ತೆಂಟು ದಿವಸಗಳ ಕಾಲ ಮಾಡಿದ. ಅವನಿಗೆ ಮದುವೆನೇ ಇರಲಿಲ್ಲ, ಒಳ್ಳೆ ಹೆಂಡತಿ ಸಿಕ್ಕಿದ್ಲಂತೆ ಅವಳಿಗೆ. ಅಂತಹ ಭಾಗ್ಯ ಯಾರು ಕೊಡ್ತಾರೆ? ಇಂತಹ ಗುರುಗಳು ಕೊಡ್ತಕ್ಕಂಥ ಭಾಗ್ಯ. ಆ ಗುರುಗಳೇ ನಮ್ಮ ಗುರುಗಳು ರಾಯರು. ಆ ರಾಯರ ಅನುಗ್ರಹ, ಆ ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಆ ತುಪ್ಪದ ದೀಪದಿಂದ ಮಕ್ಕಳು ಆಗದೇ ಇರ್ತಕ್ಕಂಥವ್ರು ಮಕ್ಕಳು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಯಾವುದೇ ರುಜಿನ ರೋಗಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂತ ನರಸಿಂಹದೇವರು, ಸಾಕ್ಷಾತ್ ಪ್ರಹ್ಲಾದರಾಜರು, ವ್ಯಾಸರಾಜರು, ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ಆ ತುಪ್ಪದ ದೀಪವನ್ನು ಹಚ್ಚಿದಾಗ ಪ್ರದಕ್ಷಿಣೆಯನ್ನು ಬಂದು, ತುಪ್ಪ ದೀಪವನ್ನು ಹಚ್ಚಿಕೊಂಡು ಪ್ರದಕ್ಷಿಣೆಯನ್ನು ಬಂದು ಆ ತುಪ್ಪದ ದೀಪವನ್ನು ರಾಯರ ಮುಂದೆ ಇಟ್ಟು, ಆಗ ತದನಂತರ ನಮಗೆ ರಾಯರಿಗೆ ಎಷ್ಟು ಯಥಾಶಕ್ತಿ ಪ್ರದಕ್ಷಿಣೆಯನ್ನು ಮಾಡಿದಾಗ ಆ ಪ್ರದಕ್ಷಿಣೆಯ ಫಲ ನಿಮಗೆ ಯಾವಾಗಲೂ ಸಿಗುತ್ತೆ. ತುಪ್ಪ ದೀಪ ಒಂದೇ ದಿವಸ ಹಚ್ಚಿದ್ರೆ ಆಗಲ್ಲ, ಒಂದು ವಾರ, ಇಪ್ಪತ್ತೊಂದು ದಿವಸ, ಮೂರು ದಿನ, ಹನ್ನೊಂದು ದಿವಸ, ನಲವತ್ತೆಂಟು ದಿವಸ ಇದು ಈ ಥರ ಮಾಡಬೇಕು. ಒಂದು ದಿವಸ ಹಚ್ಚಿಬಿಟ್ಟು ತುಪ್ಪ ದೀಪ ಹಚ್ಚಿಬಿಟ್ಟಿದ್ದೀನಿ ಗುರುಗಳೇ, ನಮ್ಗೆ ಒಳ್ಳೇದಾಗಿಲ್ಲ ಅಂದರೆ ಬರಲ್ಲ. ಸಂಕಲ್ಪಪೂರ್ವಕವಾಗಿ ಆ ತುಪ್ಪದ ದೀಪವನ್ನು ಹಚ್ಚಿದಾಗ ನಾವು ಸಂಕಲ್ಪ ಅಂದರೆ ಏನಪ್ಪ, ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಶುಭ ನಕ್ಷತ್ರ, ಶುಭಯೋಗ, ಶುಭಕರಣ, ಏವಾಂಗುಣ ವಿಶೇಷ ನಿಷ್ಠಾಯಾಮ್ ಶುಭದಿತೋ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರೇರಣ್ಯಾಮ್ ಕುಲದೇವತ, ನಿಮ್ಮ ಕುಲದೇವರು ನೆನೆಸ್ಕೊಬೇಕು. ಆ ಕುಲದೇವರು ನೆನೆಸ್ಕೊಂಡು ಈ ಪೂಜೆಗಳೆಲ್ಲ ಮಾಡಿದಾಗ ಆ ಕುಲದೇವರ ಅನುಗ್ರಹನೂ ಆಗುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಗ್ರಾಮ ದೇವತೆಗಳು, ಆ ಗ್ರಾಮ ದೇವತೆಗಳ ಅನುಗ್ರಹನೂ ಆಗ್ತಕ್ಕಂಥ, ನಿಮ್ಮ ಹೆಣ್ಣದೇವರು ಕುಲದೇವರು ಇರುತ್ತೆ, ಆ ಕುಲದೇವರ ಅನುಗ್ರಹನೂ ಆಗುತ್ತೆ. ಎಲ್ಲ ದೇವತೆಗಳು ಅಲ್ಲಿ ಬಂದು ನಿಂತಿರ್ತಾರಲ್ಲ, ಅದಕ್ಕೋಸ್ಕರವಾಗಿ ಆ ದೀಪವನ್ನು ಹಚ್ಚಿದಾಗ ಆ ದೀಪದಲ್ಲಿರ್ತಕ್ಕಂಥ ಫಲ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ಸಂಕಲ್ಪಪೂರ್ವಕವಾಗಿ ನಾವು ಏನೇ ಒಂದು ಕೆಲಸವನ್ನು ಮಾಡಿದಾಗ ಆ ಕೆಲಸದ ಫಲ ದೀಪ ಸಂಯೋಜನ ಜ್ಞಾನ ಪುತ್ರಲಾಭೋ ಭವೇ ಧ್ರುವಂ ಅಂತ. ಆ ದೀಪವನ್ನು ಹಚ್ಚಿ, ಆ ತುಪ್ಪ ದೀಪವನ್ನು ಹಚ್ಚಿದಾಗ ಆ ಭಗವಂತ ಸಾಕ್ಷಾತ್ ಗುರುಗಳು ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯಗಳನ್ನು ಕೊಡ್ತಾರೆ, ಭಾಗ್ಯವನ್ನು ಕೊಡ್ತಾರೆ, ಧನಧಾನ್ಯಗಳನ್ನು ಕೊಡ್ತಾರೆ, ಇನ್ನು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡ್ತಕ್ಕಂಥ ಭಾಗ್ಯ ಕೊಡ್ತಾರೆ. ಯಾಕೆ ಇದೆಲ್ಲ ಕೊಡ್ತಾರೆ ಅಂತ ಹೇಳಿದ್ರೆ, ನಾವು ರಾಘವೇಂದ್ರ ಸ್ವಾಮಿಗಳು ಬಂದು ನಿಮ್ಮಲ್ಲಿ ಹಿಂಗೆ ಮಾಡಿದ್ರೆ ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂತ ಕೇಳ್ತಾರೆ. ನಾವು ಶ್ರದ್ಧೆಯಿಂದ ಮಾಡಿದಾಗ ಆ ಶ್ರದ್ಧೆಗೆ ರಾಘವೇಂದ್ರ ಸ್ವಾಮಿಗಳೇ ಯಾವುದೋ ಒಂದು ರೀತಿ ಬಂದು ನಿಮ್ಮಲ್ಲಿ ನಿಂತ್ಕೊಂಡು ಈ ಥರ ಬ್ರಾಹ್ಮಣರೇ ಬರ್ತಾರೋ ಇಲ್ಲ ಬೇರೆ ಯಾರೋ ಬರ್ತಾರೋ, ರಾತ್ರಿ ಸ್ವಪ್ನದಲ್ಲಿ ಬರ್ತಾರೋ ಇನ್ನೊಂದು ಮಾಡ್ತಾರೋ, ಈ ಥರ ನೀನು ಮಾಡಿದ್ಯಮ್ಮ, ನಿಂಗೆಲ್ಲ ಒಳ್ಳೇದಾಗಿದೆಯಮ್ಮ, ನಿಮ್ಮ ಮನೆ ಕಷ್ಟ ಎಲ್ಲ ಪರಿಹಾರ ಆಯ್ತು ಹೋಗಮ್ಮ ಅಂದ್ಬಿಡ್ತಾರೆ ಅವರು. ಅಂಥ ಗುರುಗಳು ಅಂತಹ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅವರ ನೆನೆಸಿ ಸಾಕ, ರಾಯರೇ ಅಂದರೆ ಸಾಕಂತೆ, ರಾಯರೇ ಅಂದ್ಬಿಟ್ರೆ ಸಾಕಂತೆ, ಇರ್ತಕ್ಕಂಥ ಕಷ್ಟನೇ ಪರಿಹಾರ ಆಗ್ಬಿಡ್ತಂತೆ. ಆ ಮುಕೋಟಿ ದೇವತೆಗಳನ್ನೆಲ್ಲ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು ಇವರು ರಾಘವೇಂದ್ರ ಸ್ವಾಮಿಗಳು. ಮುಕೋಟಿ ದೇವತೆಗಳೆಲ್ಲ ಬಂದು ಕೂತ್ಕೊಂಡು ರಾಯರಲ್ಲಿ ನಿಂತ್ಕೊಂಡು ಅವರೆಲ್ಲರೂ ಅನುಗ್ರಹ ಮಾಡ್ತಕ್ಕಂಥವ್ರು. ಯಾಕೆಂದರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಾ ಇದ್ದಾರೆ ನಮ್ಮ ಗುರುಗಳು. ನಮ್ಮ ಗುರುಗಳಲ್ವ ಅವರು? ಅಂತಹ ಗುರುಗಳು ಹೇಗಿದ್ದಾರೆ? ಅಲ್ಲಿ ಭಿಕ್ಷುಕ ಇರ್ತಾನೆ, ಆ ಭಿಕ್ಷುಕನು ರಾಯರ ಹೆಸರು ಹೇಳ್ಕೊಂಡು ಅವನು ಒಂದು ಒಳ್ಳೆ ರೀತಿ ಒಳ್ಳೆ ಮಾರ್ಗ ಸಂಪತ್ತು ಮಾಡ್ತಾನೆ. ಹಸುಗಳಿದೆ ಅಲ್ಲಿ, ಅಲ್ಲಿ ಹೋಗ್ತಕ್ಕಂಥ ರಾಯರ ಮಠದಲ್ಲೆಲ್ಲ ಹೋದಾಗ ನೀವು ಹಸು ಇರುತ್ತೆ, ಆ ಹಸುಗಳು ಬಂದು ನಿಂತ್ಕೊಂಡಲ್ಲಿ ಹಸುಕ್ಕೂ ಮೋಕ್ಷ ಕೊಡ್ತಾರೆ ಅಂತಹ ಗುರುಗಳು. ಅವ್ರ ಹೆಸರು ಹೇಳಿ ನಾವು ಆ ಪರಿಮಳ ಪ್ರಸಾದವನ್ನು ಕೊಡ್ತೀವಿ ಅವರಿಗೆ. ಆ ಕೊಟ್ಟಾಗ ಅದು ತಿನ್ನುತ್ತೆ, ಆ ತಿಂದಾಗ ಅದಕ್ಕೂ ಮೋಕ್ಷ ಸಿಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಆ ದೀಪದ ಸಂಯೋಜನ ಜ್ಞಾನ ಇಂದ ದೀಪವನ್ನು ಹಚ್ಚಿದಾಗ ಆ ಗುರುಗಳು ಸಂಪೂರ್ಣವಾಗಿ ರಾಯರು ನಿಮ್ಮ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಂಬಿ ಕೆಟ್ಟವರಿಲ್ಲವೋ ನಂಬದಿ ಕೆಟ್ಟರ ಭಗವಂತ ನಂಬಿ, ರಾಯರ ನಂಬಿ, ರಾಯರಿಗೋಸ್ಕರ ಮಾಡಿ, ನಮಗೋಸ್ಕರ ಮಾಡ್ಕೋಬೇಡ್ರಿ. ರಾಯರ ಮುಂದೆ ನಿಂತ್ಕೊಂಡು ನಾವೇನು ಮಾಡ್ತಾ ಇಲ್ಲ ಭಗವಂತ, ನನ್ನಲ್ಲಿ ನಿಂತು ನೀನು ನಿಂತು ಮಾಡಿಸ್ತಾ ಇದೆಯಪ್ಪ, ಈ ಕೆಲಸದಿಂದ ನಮಗೆಲ್ಲರಿಗೂ ಅನುಗ್ರಹ ಮಾಡಪ್ಪ ಅಂತ ಹೇಳಿದಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ. ಆ ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನನ್ನಲ್ಲಿರ್ತಕ್ಕಂಥ ಹಂಸನಾಮಕ ಪಕ್ಷಿ ಹೇಗೆ ಹಾಲನ್ನು ತೆಗೆದುಕೊಂಡು ನೀರನ್ನು ಬಿಡುತ್ತೋ, ನನ್ನಲ್ಲಿರ್ತಕ್ಕಂಥ ನಾವು ಮಾತಾಡಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನೆಲ್ಲ ಬಿಸಾಕಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವರಾಗಿ ನೀವು. ನಿಮ್ಮ ಅನುಗ್ರಹ ಯಾವಾಗಲೂ ನಮ್ಮ ಮೇಲಿರಲಿ, ನಿಮ್ಮ ದ ನಮ್ಮ ರಾಯರ ಅನುಗ್ರಹ ನಿಮ್ಗೆ ಯಾವಾಗಲೂ ಇರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.